ನರಸಿಂಹಣ್ಣ.
ಎಲ್ಲ ಅವರು ಭಾಳ ಚೆನ್ನಾಗಿ ಸೊಗಸಾಗಿ ಹೇಳಿದ್ರು ಇಷ್ಟೊತ್ತು. ನಾನು ಜಾಸ್ತಿ ಹೊತ್ತೇನು ಹೇಳೋಕ್ಕಾಗ ಬಯಸಲ್ಲ, ಯಾಕಂದ್ರೆ ಅವ್ರು ಪ್ರತಿಯೊಂದು ಮಾಹಿತಿಯನ್ನು ತಿಳಿಸಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಅವರು ಬಿಹಾರದಲ್ಲಿ ಹುಟ್ಟಿದ್ರು. ಅದಾದಮೇಲೆ ಅದರಿಂದ ಅಲ್ಲಿ ಎಲ್ಲ ಅಲ್ಲೇ ವಾರಣಾಸಿಯಲ್ಲೆಲ್ಲ ವಿದ್ಯಾಭ್ಯಾಸ ಮಾಡಿ, ಅದು ಈಗ ಮತ್ತೆ ಎಲ್ಲ ಡಿಗ್ರಿ ಎಲ್ಲ ಮಾಡಿ, ಈಗ ಅವರು ತುಂಬ ಪೋರ್ಟ್ಫೋಲಿಯೋಸ್ ಅವ್ರು ಮಾಡಿದ್ರು. ಅವ್ರು ಹೇಳಂಗೆ ರಕ್ಷಣಾ ಮಂತ್ರಿ ಮಾಡಿದ್ರು, ಅಗ್ರಿಕಲ್ಚರ್ ಮಿನಿಸ್ಟರ್ ಆದರು, ಮತ್ತು ಲೇಬರ್ ಮಿನಿಸ್ಟರ್ ಆಗಿದ್ದರು. ಪ್ರತಿಯೊಂದು ಹುದ್ದೆಯಲ್ಲೂ ಸಹ ಅವರು ಯಾವುದೋ ಒಂದು ಅದರಲ್ಲಿ ಅವ್ರದ್ದೇ ಒಂದು ಛಾಪ್ ಮೂಡಿಸಿದ್ದಾರೆ. ಈಗ ರಕ್ಷಣಾ ಮಂತ್ರಿ ಆಗಿರುವಾಗ ಅದು ಇಂಡಿಯಾ ಪಾಕ್ ವಾರ್ ಆಗುವಾಗ ಬಾಂಗ್ಲಾದೇಶ ಒಂದು ಹೊಸ ಕಂಟ್ರಿಯಾಗಿ ಡಿವೈಡ್ ಆಗಿದ್ದು ಅವ್ರ ಪೀರಿಯಡಲ್ಲೇ. ಮತ್ತು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿರುವಾಗ ಅವರು ಈಗ ಹಸಿರು ಕ್ರಾಂತಿ ಅಂದರೆ ಯಾವಾಗ ಗ್ರೀನ್ ರೆವಲ್ಯೂಷನ್ ಅಂತ ಹೇಳ್ತಾರೆ, ಆ ಗ್ರೀನ್ ರೆವಲ್ಯೂಷನ್ ಇಂಡಿಯಾದಲ್ಲಿ ಆಗಿದ್ದು ಅವಾಗ ಭಾಳ ಬೇಕಾಗಿದ್ದ ಸಮಯದಲ್ಲಿ. ಯಾಕಂದ್ರೆ ಅವಾಗ ಭಾಳ ಬರಗಾಲ ಇತ್ತು. ಬೇರೆ ಯಾವುದು ಹೊಸ ಟೆಕ್ನಾಲಜೀಸ್ ನಮ್ಮ ಇಂಡಿಯಾದಲ್ಲಿ ಇವಾಗ ಬೇರೆ ಕಂಟ್ರೀಸಿಂದ ಇಲ್ಲಿ ತರಿಸಿ ಹೊಸ ಟೆಕ್ನಾಲಜೀಸ್ ತರಿಸಿ ಅದನ್ನ ನಮಗೆ ಇವಾಗ ಬರ್ ಜಾಸ್ತಿ ಆಗ್ತಾ ಇರೋ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಆಹಾರ ಮತ್ತೆ ಎಲ್ಲ ಸರಬರಾಜು ಯಾವ ಥರ ಆಗ್ಬೇಕಂತ ಮಾಡಿದ್ಕೆ ಅವ್ರಿಗೆ ಹಸಿರು ಕ್ರಾಂತಿಯ ಹರಿಕಾರ ಪಿತಾಮಹ ಅಂತ ಹೇಳ್ತಾರೆ ಅವ್ರಿಗೆ. ಅವರೆಲ್ಲ ಪ್ರತಿ ಒಂದು ಜೀವನದಲ್ಲಿ ಅವರು ಸಮಾನತೆ ಬಗ್ಗೆನೇ ಭಾಳ ಇವಾಗ ಹೇಳಿದ್ರು. ಅವರು ಸ್ಕೂಲಲ್ಲಿ ಒಂದು ಮಡಕೆ ಇಟ್ರೆ ಅಲ್ಲಿಂದನೇ ಅವ್ರು ಅಸಮಾನತೆ ಕಂಡ್ರು. ಅವರು ಚಿಕ್ಕ ವಯಸ್ಸಲ್ಲೇ ಕಂಡಿದ್ದಾರೆ ಅಸಮಾನತೆಯನ್ನು. ಅವಾಗ ಅಲ್ಲಿ ಅದನ್ನ ಮತ್ತು ಮಡಕೆಯನ್ನು ಸಹ ಅದನ್ನ ಅವರು ಒಡೆದಾಕಿದ್ದಾರೆ. ಯಾಕಂದ್ರೆ ಅದರಲ್ಲಿ ಆ ಥರ ಇಡಬಾರ್ದು, ಒಂದೇ ಮಡಕೆ ಇಟ್ಟರು. ಆಮೇಲೆ ಸ್ಕೂಲಲ್ಲಿ ಒಂದೇ ಎರಡು ಮಡಕೆ ಇಡ್ತಾ ಇದ್ರು, ಒಂದು ಔಟ್ ಕೆಳಜಾತಿಯವ್ರಿಗೆ ಮತ್ತೆ ಇನ್ನೊಂದು ಮೇಲ್ಜಾತಿಯವ್ರಿಗೆ. ಅದನ್ನ ಅವರು ಒಡೆದಾಕ್ಬಿಟ್ಟು ಒಂದೇ ಮಡಕೆ ಇರಂಗೆ ಮಾಡಿದ್ರು ಕೊನೆಯಲ್ಲಿ ಸ್ಕೂಲ್ ಪ್ರಿನ್ಸಿಪಲ್ ಅವ್ರಿಗೆ. ಅದಾದ ನಂತರ ಅವರು ಈ ಥರನೇ ಅವರು ಎಲ್ಲ ಪ್ರತಿಯೊಂದು ಸ್ಟೇಜಲ್ಲಿ ಅವರು ಸಮಾಜದ ಬಗ್ಗೆ ಇದ್ದಿದ್ದಕ್ಕೆ ಅವ್ರಿಗೆ ಸಮಾನತಾ ದಿನ ಅಂತಾನು ನಾವು ಇವತ್ತು ಆಚರಿಸ್ತೀವಿ. ಇವತ್ತು ಅವ್ರದ್ದು ಅವರು ಒಂದು ಈ ಸಮಾನತೆ ಇದ್ ಬಗ್ಗೆ ಇದ್ದ ಕಾಳಜಿಗೋಸ್ಕರನೇ ಸಮಾನತಾ ದಿವಸ ಅಂತಾನು ಇವತ್ತು ಅವ್ರಿಗೆ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಆ ದೆಹಲಿಯಲ್ಲಿ ಸಮಾನತಾ ಭವನ ಅಂತಾನು ಒಂದು ಮಾಡಿದ್ದಾರೆ ಅವ್ರು. ಇದರ ದೆಹಲಿಯಲ್ಲಿ ಇವರು ಒಂದು ಮಾ ಇವರು ಮಾಡಿರೋದು ಆಚಾರ ಮತ್ತು ಇವ್ರ ವಿಚಾರ ಇವ್ರದ್ದು ಬಗ್ಗೆ ಜನರಿಗೆ ಎಲ್ಲರಿಗೂ ತಿಳಿಬೇಕಂತ ಅದ್ರ ಬಗ್ಗೆ ಇವಾಗ ಸಮಾನತಾ ದಿವಸ ಅಂತ ಆಚರಿಸ್ತಾ ಇದ್ದಾರೆ. ಮತ್ತೆ ಇವಾಗ ಇವತ್ತಿನ ದಿನ ನಾವು ಏಪ್ರಿಲ್ ಐದನೇ ತಾರೀಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಲ್ಲಿ ಮೊನ್ನೆ ನಾವು ಪೂರ್ವಭಾವಿ ಮೀಟಿಂಗ್ ಮಾಡುವಾಗ ಇದನ್ನ ಮಾನ್ಯ ತಹಶೀಲ್ದಾರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಾಗ ಇದನ್ನ ತಮ್ಮ ತಮ್ಮ ಕಚೇರಿಯಲ್ಲಿ ಸಾಂಕೇತಿಕವಾಗಿ ಮಾಡಿಕೊಂಡು ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ jayanti ದಿವಸ ಇಬ್ಬರ ಒಂದು ಮಹನೀಯರ ಒಂದು ಫೋಟೋವನ್ನು ಎಲ್ಲ ಒಂದು ವಿಜೃಂಭಣೆಯಾಗಿ ಆಚರಿಸ್ಬೇಕಂತ ಹೇಳ್ದದ್ರಿಂದ ಇವತ್ತು ನಾವು ಆ ಕಚೇರಿಯಲ್ಲಿ ಸಾಂಕೇತಿಕವಾಗಿ ಆಚರಿಸಿ ಇದನ್ನ ನಾವು ಹದಿನಾಲ್ಕನೇ ತಾರೀಕು ಮಾನ್ಯ ತಹಶೀಲ್ದಾರ್ ಅವರ ನಿರ್ದೇಶನದಂತೆ ವಿಜೃಂಭಣೆಯಾಗಿ ಎಲ್ಲ ಇದು ಬೀದಿಗೆ ಅಲ್ಲಿ ನಾವು ಸರ್ ಹೇಳಿರೋ ಒಂದು ಜಾಗದಲ್ಲಿ ಒಳ್ಳೆಯ ವಿಜೃಂಭಣೆಯಾಗಿ ಮಾತು ಮಾತು ಅಂಬೇಡ್ಕರ್ jayanti ಹಾಗೂ ಜಗಜೀವನ್ ರಾಮ್ ಜಯಂತಿಯನ್ನು ಆಚರಿಸ್ತೀವಿ ಅವತ್ತಿನ ದಿನಾನು.
అలా నా కరిగే దుడ్డు నువ్వు వాళ్ళకి పంపించేయాలి అంతే, నీదే జవాబు. ಅವ್ರು ಅನ್ಕೂತು.
ಇದನ್ನು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದ.
ಒಂದೂರ ಹದಿನೆಂಟನೇ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ದಲಿತ ಸಮುದಾಯದ ಎರಡು ಮಹಾನ್ ಚೇತನಗಳಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್. ಇವರಿಬ್ಬರೂ ನೀಡಿದಂಥ ಕೊಡುಗೆ ಅವಿಸ್ಮರಣೀಯ, ಅದು ವರ್ಣಿಸಲಿಕ್ಕೂ ಆಗೋದಿಲ್ಲ. ಅಂತಹ ಜೀವನವನ್ನೇ ತಮ್ಮ ದಲಿತ ಸಮುದಾಯದ ಏಳಿಗೆಗಾಗಿ ಮುಡಿಪಾಯಿಟ್ಟಂಥ ಅದಮ್ಯ ಚೇತನಗಳು ಇವರಿಬ್ಬರು. ಏಪ್ರಿಲ್ ಐದು ಇವತ್ತು, ಏಪ್ರಿಲ್ ಹದಿನಾಲ್ಕು ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಇವತ್ತು ಕೂಡ ಅತ್ಯಂತ ಮಹತ್ವದ ದಿನ. ಯಾಕಂದರೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹುಟ್ಟಿ ಬಂದಿದ್ದು ಬಿಹಾರದಲ್ಲಿ. ನಮಗೆ ನಿಮ್ಗೆಲ್ಲರಿಗೂ ಗೊತ್ತು, ಬಿಹಾರ ಅಟ್ ಪ್ರೆಸೆಂಟ್ ಕಡು ಬಡತನ ರಾಜ್ಯ ಅದು. ನೀವು ಇಮ್ಯಾಜ್ ಮಾಡ್ಕೊಳ್ಳಿ, ನೂರು ವರ್ಷದ ಹಿಂದೆ ಬಿಹಾರ ಹೆಂಗಿತ್ತು ಅಂತ. ಇವಾಗಲೂ ಕೂಡ ತುತ್ತು ಅನ್ನಕ್ಕೆ ಬಡದಾಡುವಂಥ ರಾಜ್ಯ ಬಿಹಾರ್. ಅಂತಲ್ಲಿ ನೂರು ವರ್ಷದ ಹಿಂದೆ, ನೂರ ಹದಿನೆಂಟು ವರ್ಷದ ಹಿಂದೆ ಹುಟ್ಟಿದಂಥ ಬಾಬು ಜಗಜೀವನ್ ರಾಮ್ ಸ್ಥಿತಿ ಹೆಂಗಿತ್ತು ಅನ್ನುವಂಥದ್ದು ನಾವು ಈ ಕ್ಷಣ ಅರ್ಥ ಮಾಡ್ಕೋಬೇಕು. ಅತ್ಯಂತ ಬಡತನ, ಅಸ್ಪೃಶ್ಯತೆ ತಾಂಡವಾಡ್ತಾ ಇತ್ತು ಆಗಿನ ಕಾಲದಲ್ಲಿ. ಅದನ್ನೆಲ್ಲವನ್ನ ಮೆಟ್ಟಿ ನಿಂತು ಶಿಕ್ಷಣವನ್ನು ಬಿಡದೆ ಶಿಕ್ಷಣವನ್ನು ಮುಂದುವರಿಸ್ತಾ ಸಮಾಜದಲ್ಲಿದ್ದಂಥ ಅಸ್ಪೃಶ್ಯತೆಯನ್ನ ತಡೆದೊಡ್ಡಿ ಮತ್ತೆ ಮುಂದೆ ಬೆಳೆದು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ, ಕೇವಲ ಇಪ್ಪತ್ತೆಂಟು ವಯಸ್ಸಿನಲ್ಲಿ ಬಿಹಾರದ ವಿಧಾನಸಭೆ ಸದಸ್ಯರಾಗ್ತಾರೆ. ನಾವು ಇವಾಗ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಒಬ್ಬ ವಿಧಾನಸಭಾ ಸದಸ್ಯರಾಗಬೇಕಾದ್ರೆ ಕೋಟ್ಯಾನುಗಟ್ಟಲೆ ದುಡ್ಡು ಬೇಕು, ಇನ್ಫ್ಲೂಯೆನ್ಸ್ ಬೇಕು. ಇಪ್ಪತ್ತೆಂಟು ವಯಸ್ಸಲ್ಲಿ ಎಷ್ಟೋ ಜನ ಡಿಗ್ರಿ ಮುಗಿಸೋದು ಆಗೋದಿಲ್ಲ. ಅವ್ರು ಇಪ್ಪತ್ತೆಂಟು ವಯಸ್ಸಿನಲ್ಲಿ ಬಿಹಾರದಲ್ಲಿ ವಿಧಾನಸಭಾ ಸದಸ್ಯರಾಗ್ತಾರೆ.
ಅತ್ಯಂತ ಕಿರಿ ವಯಸ್ಸಲ್ಲೇ.
ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ವಿಧಾನಸಭಾ ಸದಸ್ಯರಾಗಿದ್ದರು ಅವರು. ಅತ್ಯಂತ.